ಬೆಂಕಿ ಕೆಲವು ರಾಸಾಯನಿಕ ಕ್ರಿಯೆಗಳ ಪರಿಣಾಮವಾಗಿ ಜ್ವಲನದಿಂದ ಉತ್ಪತ್ತಿಯಾಗುವ ಶಾಖ ಹಾಗೂ ಬೆಳಕಿನ ರೂಪದ ಶಕ್ತಿಯಾಗಿದೆ. ಪ್ರಾಚೀನ ಕಾಲದಿಂದಲೂ ಇಂದಿನವರೆಗೂ ಬೆಂಕಿ ಮಾನವ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಬೆಂಕಿ ಇಂದು ಕೇವಲ ಬೆಂಕಿಯಾಗುಳಿದಿಲ್ಲ, ಅದ್ಭುತ ಶಕ್ತಿಯ ಮೂಲವಾಗಿದೆ. ಕಿಚ್ಚು, ಅಗ್ನಿ, ಅನಲ, ಪಾವಕ, ಉರಿ, ತಾಪ, ಶಾಖ, ಉಷ್ಣ, ಇಂಗಳ ಹೆಸರುಗಳ ಬಳಕೆ ಜಾರಿಯಲ್ಲಿದೆ. ಸಾಮಾನ್ಯವಾಗಿ ಬೆಂಕಿಯನ್ನು ವಿನಾಶದ ಸಂಕೇತವಾಗಿ ಪರಿಗಣಿಸುತ್ತೇವೆ. ಬೆಂಕಿ ತಾನಾಗಿಯೇ ಯಾರನ್ನೂ ನಾಶ ಮಾಡುವ ಸಾಮರ್ಥ್ಯ ಹೊಂದಿಲ್ಲ. ಬಾಹ್ಯ ಸಂಪರ್ಕಗಳಿಂದ ಮಾತ್ರ ಬೆಂಕಿ ದಹಿಸಬಲ್ಲದು. ಬೆಂಕಿ ಬಲವಾದ ಭಾವನೆಗಳು ಮತ್ತು ಉತ್ಸಾಹ, ಪ್ರೀತಿ, ಶುದ್ಧೀಕರಣದ ಪ್ರತೀಕ. ಬೆಂಕಿಯು ನಮ್ಮಲ್ಲಿರುವ ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ. ಜೀವನದಲ್ಲಿ ಯಶಸ್ಸು ಕಾಣಲು ಉತ್ಸಾಹದ ಪಾತ್ರ ದೊಡ್ಡದು. ಆಧ್ಯಾತ್ಮದ ಪ್ರಕಾರ ಬೆಂಕಿಯು ಬುದ್ಧಿವಂತಿಕೆಯ ಸಂಕೇತ. ಆದರೆ ಮಾನವ ಬೆಂಕಿಯಿಂದ ಬೆಳಕು ಪಡೆಯಬೇಕೇ ವಿನಃ ಬಲಿಯಾಗಬಾರದು. ಮನುಷ್ಯ ಬೆಂಕಿಯಂತೆ ಇರಬೇಕೇ ಹೊರತು ವಿನಾಶದ ಬೆಂಕಿಯಾಗಬಾರದು.